ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮೂಲ ಸೌಕರ್ಯಗಳ ಪರಿಶೀಲನೆ ನಡೆಸಿದ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ. ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು-ಯು.ನಿಸಾರ್ ಅಹಮದ್. ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರ, ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಗೆ ಒತ್ತಾಯ, ಬಿಜೆಪಿ ಬೆಂಬಲ. ಶಶಿ ಹೊಸಳ್ಳಿ ಆರೋಪ ಸತ್ಯಕ್ಕೆ ದೂರ, ಎಸ್ಟಿಪಿಯಲ್ಲಿ ಚಿತಗಾರ ಯಂತ್ರ ಭದ್ರವಾಗಿದೆ, ಮೊಹಮ್ಮದ್ ಗೌಸ್. ಸುದ್ದಿಯ ವಿವರಗಳು. ಬೀದರ್ ದಕ್ಷಿಣ ಕ್ಷೇತ್ರದ ಅಮ್ಲಪುರ್ ಇದೀಗ ಗ್ರಾಮ ಪಂಚಾಯಿತಿಯಿಂದ ಮಹಾನಗರ ಪಾಲಿಕೆಗೆ ಸೇರ್ಪಡೆಗೊಂಡು ಹಲವು ತಿಂಗಳು ಕಳೆದರೂ ಯಾವುದೇ ಮೂಲ ಸೌಕರ್ಯ ಇನ್ನೂ ದೊರೆತಿಲ್ಲ ಎಂಬ ಗ್ರಾಮಸ್ಥರ ದೂರು ಹಿನ್ನೆಲೆಯಲ್ಲಿ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಅವರು ಅಧಿಕಾರಿಗಳೊಂದಿಗೆ ಗ್ರಾಮಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯ ಕೊರತೆ ಕುರಿತು ಪರಿಶೀಲನೆ ನಡೆಸಿದರು. ಗ್ರಾಮದ ಆಸ್ಪತ್ರೆಯ ಔಷಧಿ ಪರಿಶೀಲನೆ ನಡೆಸಿ ಉತ್ತಮ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚನೆ ನೀಡಿದರು. ಆಸ್ಪತ್ರೆಯಲ್ಲಿ ಕೆಲವು ವರ್ಷಗಳಿಂದ ಹಾಗೆ ಬಿದ್ದ ತಾಂತ್ರಿಕ ಉಪಕರಣವನ್ನು ಬೇರೆ ಕಡೆ ವರ್ಗಾಯಿಸಿ ಅದರಿಂದ ಜನರಿಗೆ ಸಹಾಯವಾಗುತ್ತದೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡರು. ನಂತರ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಕುರಿತು ಶಾಲಾ ಕಟ್ಟಡಗಳ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚೆ ನಡೆಸಿದರು. ಮಕ್ಕಳ ಮಧ್ಯಾಹ್ನದ ಬಿಸಿ ಊಟ ಸೇವಿಸಿ ಪರಿಶೀಲಿಸಿದರು.
ನಾ ಬೆಂಗಳೂರಲ್ಲಿ ಕೆಲಸ ಕೆಲಸ ಎಲ್ಲ ಟ್ಯಾಬ್ಲೆಟ್ಸ್ ಅವ ಸರ್, ಎಲ್ಲ ಟ್ಯಾಬ್ಲೆಟ್ಸ್ ಅವ ಸರ್.
ಪರ್ಮನೆಂಟ್ ಡ್ಯೂಟಿನ ಪರ್ಮನೆಂಟ್ ಡ್ಯೂಟಿನ
ಹಾಂ ಸರ್, ಇಲ್ಲೇ ಇರ್ತೀನಿ ಸರ್. ನನಗೆ ಎರಡು ವಿಲೇಜ್ ಅವ ಸರ್. ಇದೊಂದು plus Gandhinagar sir. Iron folic acid sir. ನಮ್ಮಲ್ಲೆಲ್ಲ ಸಪ್ಲೈ ನಾವು ಸರ್ವಿಸ್ ಮಾಡ್ತೀವಿ ಸರ್.
ಇನ್ನೊಂದು ಆಟೋಕ್ಲೇವ್ ನಾಲ್ಕು ವರ್ಷ ಆಯ್ತು ಹಿಂಗೆ ಇಕ್ಕಿರಿ ಎಂಟು ಲಕ್ಷ ರೂಪಾಯಿದು. ಇದು ಒಯ್ದು ಆಫೀಸ್ ಒಯ್ದು ಬೇರೆ ಯಾವ್ದ್ರ ಹಾಸ್ಪಿಟಲ್ದಾಗ ಐತ್ರಿ.
ಅಮಲಾಪುರ್ ಸರ್.
ಹಾ
ಇಲ್ಲೇ ಇದೆ ಸರ್, ಸಿ ಎಚ್ ಪೋಸ್ಟ್.
ಹೆಲ್ತ್ ಅಂಡ್ ವೆಲ್ನೆಸ್
ಹಾಂ ಸರ್.
ಹಾ ಈಗ ಎಂಟು ಮೂರ್ ನಾಲ್ಕು ವರ್ಷ ಆಯ್ತು ಇಲ್ಲೇ ಅದ ಎಂಟು ಲಕ್ಷ ರೂಪಾಯಿದು ಹಂಗೆ ಕವರ್ ಹಾಕಿ ಇಕ್ಕಿದ್ದದ.
ಚೇಂಜ್ ಮಾಡಿ ಸರ್. ಅದು ಎನ್ ಸಿ ಡಿದಾಗ ಬಂದಿದೆ ಸರ್. ನಾನು ಸೆಕ್ಷನ್ ಅಲ್ಲಿ ಹೇಳ್ಬಿಟ್ಟು ಚೇಂಜ್ ಮಾಡಿ ಅಮಲಾಪುರ್.
ಹಾಂ ಸರ್, ಎನ್ ಸಿ.
ಚೇಂಜ್ ಮಾಡಿ ಬೇರೆ ಎಲ್ಲರ ಯೂಸ್ ಆಯ್ತು, ಸುಮ್ನೆ ಇಲ್ಲಿ ಕೊಳತೋಗಲ್ಲ.
Yes sir.
ಹಾ, ಅಮಲಾಪುರ್, not Hamilapur, Amalapur. ಹಾ, ಸಿಂಧೂರ್ ಕಲ್ಯಾಣ ಮಂಟಪ ಬಾಜು ರೋಡಿಗೆ ಫಸ್ಟ್ ಊರು ಬರೋದು. ಹಾ, ಸ್ವಲ್ಪ ಚೇಂಜ್ ಮಾಡಿ ಯಾವ್ದಾರ ದೊಡ್ಡ ಹಾಸ್ಪಿಟಲ್ ಐತ್ರಿ, ಯೂಸ್ ಆಯ್ತು ಜನರಿಗೆ. ಅಂತ ದೊಡ್ಡ ಆಟೋಕ್ಲೇವ್ ಅದ. ಹಾ ಹಾ ಮಾಡ್ಬೇಕಲ್ರಿ ನಾಲ್ಕು ವರ್ಷ.
ಏನ್ ಕ್ಲಾಸ್ಗಳು ಹಿಂಗ
ಸರ್, ಅದು ರೂಮ್ ಡಿಲ್ಯಾಪಿಡೇಟೆಡ್ ಅಂತ ಹೇಳಿ ಭಾಳ ಸೋರ್ತಾ ಇದೆ ಸರ್. ಮೊನ್ನೆ ಡಿ ಡಿ ಪಿ ಎಲ್ಲಾನು ಕೊಟ್ಟಿವಿ, ಡಿ ಆಫೀಸರ್ ಕೊಟ್ಟಿವಿ ಸರ್.
ಹಿಂಗ್ ಬೋರ್ಡ್ ಎಲ್ಲಿದೆ ನಿಂಗೆ ಇತ್ತು ಸ್ಕೂಲ್ದಾಗ?
ಇದು ನಮ್ಮ ಹತ್ರ ಎಕ್ಸ್ಟ್ರಾ ಇತ್ತು ಸರ್ ಬೋರ್ಡು.
ಇವ್ರಿಗೆ ಏನು ಹೆಂಗ್ ಕಲಿಸ್ತೀರಿ ನೀವು?
ಸರ್, ಆ ರೂಮ್ನಲ್ಲಿ ಇವಾಗ ಸ್ವಲ್ಪ ಮಳೆ ಇದ್ದಿದ್ದ ಸಲುವಾಗಿ ಅಲೋ ಮಾಡಿಲ್ಲ ಸರ್. ಸರ್ ಬೇಡ ಅಂತ ಹೇಳಿದ್ರು ಸರ್. ಇವಾಗ ಇವಾಗ ಸ್ವಲ್ಪ ಡ್ರೈ ಆಗಿದೆ, ಮತ್ತೆ ಅಲ್ಲಿ ರೂಮ್ ಹೋಗುತ್ತೆ ಸರ್.
ಕ್ಲಾಸ್ ಸೆಕೆಂಡ್ ಇಯರ್ ನೀವು ಮೇ ಮೇ ಬಾದ ಮಾಡ್ಬೇಕು.
ಈಗ ನೆಕ್ಸ್ಟ್ ನಿಮ್ಮ ಹತ್ರನೇ ಇಲ್ಲ ಸರ್, ಇಲ್ಲ ಸರ್.
ನನಗೇನ್ ನೀವು ಹೇಳ್ಬೇಕಂತಿಲ್ಲ. ಹಿಂಗ್ ಎದೆ ಇಂಥ ಪರಿಸ್ಥಿತಿ ಆದ್ರೆ ಹಿಂಗೆ ಕುಂತಿರೋದ್ ನೋವು ಅಷ್ಟೇ ನನಗ್. ಕೊಡ್ರಿ ಹಿಂಗೆ ನನಗೇನಿಲ್ಲ.
ನಮಗ್ನು ನೋವುದ ಸರ್, ಏನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಸರ್ ಅಷ್ಟೇ.
ಅಲ್ಟಿಮೇಟ್ಲಿ ನಿಮ್ ಈಗ ಹೋದಾಗ ಸಫರ್ ಯಾರು? ಹುಡುಗರು ಆಯ್ತಾರ.
ಇಲ್ಲ ಸರ್,
ಈಗೂ ಇಲ್ಲ ರೀ ಸರ್, ನಮ್ಗೆ ಈಗೂ ಇಲ್ಲ. ನಮಗ್ ಬಿಲ್ಡಿಂಗ್ ಬೇಕಾಗ್ಯದ ಸರ್ ಮೇನ್. ಈಗೂ ಎದಕ್ಕದ ಸರ್ ಇದು?
ಸಫರ್ ಯಾರು ಆಗ್ತಾರ? ಆ ವಿದ್ಯಾರ್ಥಿ ವಿದ್ಯಾರ್ಥಿನಿ
ಇಲ್ಲ ಸರ್, ಮಕ್ಕಳು ನಾವು ಸಫರ್ ಆಗ್ಲತ್ತೀವಿ ಸರ್.
ಸರ್, ಮಕ್ಕಳು ನಾವು ಸಫರ್ ಆಗ್ತಾ ಇದೀವಿ ಸರ್,
ನೀವು
ಮಳೆ ಬಂದ್ರೆ ಎಲ್ಲ
ಟೀಚರ್ಸ್.
ನೀವು ಸಫರ್ ಆದ್ರೆ ನನ್ ಬಲ್ಲಿ ಬರ್ತೀರಿ.
ಲೀಕೇಜ್ ಆಗ್ತಾವ ಸರ್. ಇಲ್ಲ ಸರ್, ಆಗ್ಲತ್ತೀವಿ, ಈಗ ಬರ್ತೀವಿ ಸರ್, ಈಗ ಗೊತ್ತಾಯ್ತಲ್ಲ.
ಹಾ, ಪೂರ ಅನ್ನ ಹೆಂಗಾಗ್ಯದಲ್ಲಮ್ಮ ಹೊತ್ತಿದಿ. ಹಾ, ಹೆಂಗ್ ಕೊಡ್ಬೇಕಮ್ಮ? ಮನ್ಯಾಗ ಕೊಡ್ತೀನಮ್ಮ. ಹಾ, ಬೇಡ, ಪೂರ ಹೊತ್ತಿದಿ. ಬರಗಳು ಯಾಕೆ ಹೋಗ್ತಾರ? ಹಾ, ಬಾ ಇಲ್ಲಿ ಬಾ ನೀ. ಏನ್ ಹೆಸರು ನಿಂದು?
ನಿಂದ್ರ ಮನೆ.
ದೇವಂತ ಹೆಂಗದ ಟೇಸ್ಟ್ ಗುರುಣೆ ಕಡೆ. ಹಿಡೀನಿ ಹಿಡಿತೇವಿ. ಬ್ಯಾಳಿ ಕರೆಕ್ಟ್ ಕೂತಿಲ್ಲ ನೋಡೀಗ. ನೋಡ್ರಿ ಇದು.
ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷ ಒತ್ತು ಕಾಳಜಿ ನೀಡುವಂತೆ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾದ ಯು ನಿಸಾರ್ ಅಹಮದ್ ಇಂದು ಸೂಚಿಸಿದರು. ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಅಲ್ಪಸಂಖ್ಯಾತರ ವಿವಿಧ ಸಮುದಾಯಗಳ ಪ್ರಗತಿ ಪರಿಶೀಲನೆ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಾ, ಜಿಲ್ಲೆಯಲ್ಲಿ ಮುಸ್ಲಿಂ ಹಾಗೂ ಸಿಖ್ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಎಂದರು. ಮುಸ್ಲಿಂ ಸಮುದಾಯದ ಮಕ್ಕಳು ಶಾಲೆಯಿಂದ ಹೆಚ್ಚು ಹೊರಗುಳಿದವರಾಗಿದ್ದು, ಈ ಬಗ್ಗೆ ಅಧಿಕಾರಿಗಳು ಗಮನ ನೀಡುವಂತೆ ತಿಳಿಸಿದರು. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಶೇಕಡಾ ನಲವತ್ಮೂರರಷ್ಟು ಮುಸ್ಲಿಂ ಜನಸಂಖ್ಯೆ ಅಶಿಕ್ಷಿತರಾಗಿದ್ದು, ಶೇಕಡಾ ಹದಿನೈದರಷ್ಟು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ. ಸಮೀಕ್ಷೆ ಪ್ರಕಾರ ಶೇಕಡಾ ಆರರಷ್ಟು ಮಕ್ಕಳು ಹತ್ತನೇ ತರಗತಿಗೆ ದಾಖಲಾಗಿರುತ್ತಾರೆ. ಡಿಡಿಪಿಐ ಹಾಗೂ ಮಹಿಳಾ ಮಕ್ಕಳ ಅಧಿಕಾರಿಗಳು, ಸಮಗ್ರ ಶಿಕ್ಷಣ ಯೋಜನೆ ಅಧಿಕಾರಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ನೀಡಬೇಕೆಂದು ತಿಳಿಸಿದರು. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಗೆ ಆಗ್ರಹಿಸಿ ಬೆಳಗಾವಿಯಲ್ಲಿ ರೈತರು ನಡೆಸುತ್ತಿರುವ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಹಸಿರು ಸೇನೆ ರೈತ ಸಂಘದ ಬ್ಯಾನರ್ ಅಡಿಯಲ್ಲಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದು, ಪ್ರತಿ ಟನ್ಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ನೀಡುವ ಸಕ್ಕರೆ ಕಾರ್ಖಾನೆಗಳ ಪ್ರಸ್ತಾವನೆಯನ್ನು ತಿರಸ್ಕರಿಸಿದ್ದಾರೆ.
ಮೂಡಲಗಿ ತಾಲೂಕಿನ ಗುರ್ಲಪುರದಲ್ಲಿ ಕಳೆದ ಐದು ದಿನಗಳಿಂದ ನಿರಂತರ ಅಹೋರಾತ್ರಿ ಧರಣಿ ನಡೆಸುತ್ತಿರುವ ಕಬ್ಬು ಬೆಳೆಗಾರರು ಸರ್ಕಾರದ ನಿರ್ಲಕ್ಷ್ಯದ ವಿರುದ್ಧ ಕಿಡಿಕಾರಿದ್ದಾರೆ. ಕಳೆದ ಐದು ದಿನಗಳಿಂದ ರೈತರು ಬಿರುಸಿನ ಗಾಳಿಯಲ್ಲೂ ಚಳಿಯಲ್ಲೂ ಅಹೋರಾತ್ರಿ ಕುಳಿತು ಹೋರಾಟ ನಡೆಸುತ್ತಿದ್ದಾರೆ. ಕೆಲವರು ಸ್ಥಳದಲ್ಲೇ ಅಡುಗೆ, ಊಟ, ನಿದ್ದೆ ಮಾಡುತ್ತಾ ಹೋರಾಟ ಮುಂದುವರಿಸುತ್ತಿದ್ದಾರೆ. ಗೋಕಾಕ್ ಪಟ್ಟಣದಲ್ಲಿ ವಿದ್ಯಾರ್ಥಿಗಳು ರೈತರೊಂದಿಗೆ ಸೇರಿ ಪ್ರಮುಖ ರಸ್ತೆಗಳ ತಡೆ ಹಿಡಿದರು. ಇದರಿಂದ ಬೆಳಗಾವಿ, ಸವದತ್ತಿ, ಮೂಡಲಗಿ ಮತ್ತು ಯರಗಟ್ಟಿಯನ್ನು ಸಂಪರ್ಕಿಸುವ ಪ್ರಮುಖ ಮಾರ್ಗಗಳಲ್ಲಿ ಸಂಚಾರ ಅಸ್ತವ್ಯಸ್ತಗೊಳ್ಳುವಂತಾಯಿತು. ಇಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ತಮ್ಮ ಪಕ್ಷದ ಬೆಂಬಲವನ್ನು ನೀಡಿದರು. ಈ ನಡುವೆ ಪ್ರತಿಭಟನಾ ನಿರತ ರೈತರು ನೆರೆಯ ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳು ಟನ್ಗೆ ಮೂರು ಸಾವಿರದ ಆರುನೂರು ರೂಪಾಯಿ ಪಾವತಿಸುತ್ತಿದ್ದರು. ಕರ್ನಾಟಕ ಸರ್ಕಾರ ಮಾತ್ರ ನ್ಯಾಯಯುತ ಬೆಲೆ ನಿಗದಿಪಡಿಸುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ.
ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು, ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ರೈತ. ರೈತನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು, ಎಷ್ಟೇ ಎತ್ತರ ಸ್ಥಾನದಲ್ಲಿರ್ಬೋದು, ಆ ರೈತನ ಕಣ್ಣಲ್ಲಿ ನೀರು ತರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಆ ಭಗವಂತ ನಮಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆ ಭಗವಂತ ನಮಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಳೆದ ಆರು ದಿನಗಳಿಂದ ಇವತ್ತು ಕಬ್ಬು ಬೆಳೆಗಾರರು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ರೆ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗ್ಲಿ, ಉಸ್ತುವಾರಿ ಸಚಿವರುಗಳಾಗ್ಲಿ, ಸಕ್ಕರೆ ಖಾತೆ ಸಚಿವರಾಗ್ಲಿ, ಇವ್ರು ಯಾರಿಗೂ ಕೂಡ ಇನ್ನೂ ಕೂಡ ಪುರ್ಸೋದ್ ಸಿಕ್ಕಿಲ್ಲ ನಿಮ್ಮ ಸಮಸ್ಯೆಯನ್ನ ಪರಿಹಾರ ಕೊಡಬೇಕು ಅಂತ ಹೇಳಿ.
ಮಹಾನಗರ ಪಾಲಿಕೆ ಸದಸ್ಯರಾದ ಶಶಿ ಹೊಸಳ್ಳಿಯವರು ಪತ್ರಿಕಾಗೋಷ್ಠಿಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ತನ್ನ ಮೇಲೆ ಹಾಗೂ ನಮ್ಮ ಪಕ್ಷ ಸೇರಿದಂತೆ ನಮ್ಮ ಮಹಾನಗರ ಪಾಲಿಕೆ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ. ನಾಸಿರ್ ಖಾನ್ ಅವರು ರಹೀಂ ಖಾನ್ ಅವರ ಸೋದರ ಸಂಬಂಧಿಯಾಗಿರದೆ ಅವರು ರಹೀಂ ಖಾನ್ ಅವರೊಂದಿಗೆ ಯಾವುದೇ ಸಂಬಂಧ ಇರುವುದಿಲ್ಲ, ಅವರು ಕೇವಲ ಗುತ್ತಿಗೆದಾರ ಅಷ್ಟೇ ಎಂದು ಮಹಾನಗರ ಪಾಲಿಕೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ತಾಲೂಕಿನ ಗೊರ್ನಳ್ಳಿಯಲ್ಲಿರುವ ಎಸ್ಟಿಪಿಯಲ್ಲಿ ಚಿತಗಾರ ಯಂತ್ರ ಭದ್ರವಾಗಿದೆ. ಬಿವಿಬಿ ಭೂಮರೆಡ್ಡಿ ಮಹಾವಿದ್ಯಾಲಯದ ಎದುರಿರುವ ರುದ್ರಭೂಮಿಯಲ್ಲಿ ಚಿತಗಾರ ಯಂತ್ರ ಅಳವಡಿಸದೆ ಹಣ ಲಪಟಾಯಿಸಿದ್ದಾರೆ ಎಂಬ ಆರೋಪ ನಿರಾಧಾರ ಎಂದರು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಬೀದರ್ ಜಿಲ್ಲೆಗೆ ಎರಡು ಚಿತಗಾರ ಯಂತ್ರಗಳು ಮಂಜೂರಿಯಾಗಿದ್ದು ನಿಜ. ಆದರೆ ಆ ಸಮಯದಲ್ಲಿ ನಗರಸಭೆ ಅಸ್ತಿತ್ವದಲ್ಲಿರಲಿಲ್ಲ. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿದ್ದರು. ಅವರ ನೇತೃತ್ವದಲ್ಲಿಯೇ ಖರೀದಿ ಕಾರ್ಯ ನಡೆದಿದೆ. ಅದರ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿಯಲ್ಲಿ ಚಿತಗಾರ ಯಂತ್ರಗಳ ಖರೀದಿ ಕಾರ್ಯ ಪೂರ್ಣಗೊಂಡಿದೆ. ಈ ಎರಡು ಯಂತ್ರಗಳ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದ್ದು ಸಹ ನಿಜ. ನಗರದ ಹೊರವಲಯದಲ್ಲಿರುವ ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವ ಯಂತ್ರವೂ ಸಹ ಕೆಟ್ಟು ಹೋಗಿದ್ದು ಅದನ್ನು ದುರಸ್ತಿ ಮಾಡಬೇಕಿದೆ. ಈಗಾಗಲೇ ಆ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಬಿವಿಬಿ ಕಾಲೇಜು ಎದುರಿನ ರುದ್ರಭೂಮಿಗಾಗಿ ಮಂಜೂರಿಯಾದ ಚಿತಗಾರ ಯಂತ್ರ ಗೋರ್ನಳ್ಳಿ ಬಳಿಯ ಎಸ್ಟಿಪಿಯಲ್ಲಿದೆ. ನಂತರ ಗೋರ್ನಳ್ಳಿಯಲ್ಲಿನ ಎಸ್ಟಿಪಿಯಲ್ಲಿ ಇರಿಸಲಾದ ಚಿತಗಾರ ಯಂತ್ರ ತೋರಿಸಲು ಪತ್ರಕರ್ತರನ್ನು ಆಹ್ವಾನಿಸಿದರು.
को नमस्ते, सत श्री अकाल, अस्सलाम वालेकुम। परसों हमारे शशि उसरले साहब एक स्टेटमेंट दिए थे कि जो बिल्कुल झूठे आरोप लगाकर जो मैसेज बीदर की जनता को देने जा रहे हैं, बिल्कुल गलत बात है। वो कैरेटम जो कि एक शमशान है भीमरेड्डी कॉलेज के सामने, और वहाँ पर एक एक्शन प्लान बनाकर बीजेपी गवर्नमेंट में दो हज़ार इक्कीस में एक एक्शन प्लान के टेंडर करे। अट्ठाईस दो दो हज़ार तेईस को टेंडर हुआ और उसकी सप्लाई सत्रह दो दो हज़ार चौबीस को सप्लाई हुई और उसका दो हज़ार चौबीस में पेमेंट हुआ। और उन्होंने आरोप लगा रहे हैं कि यह मशीनरी आई नहीं, जबकि वो मशीनरी ऑलरेडी आपको यहाँ से ले जाके हम विजिट कराएंगे। वो मशीनरी आके कितने दिन हुआ आप देख सकते हैं, आपके माध्यम से आप मशीनरी देखीजिए। और उन्होंने एक छोटा सा एक बात बताया मिनिस्टर साहब के ऊपर कि मिनिस्टर साहब के भाई है बोल के, वो सरासर झूठ है। नासिर खान का और मिनिस्टर साहब का कोई रिलेशन नहीं। नासिर खान क्लास वन कॉन्ट्रैक्टर है और जब टेंडर हुआ बीजेपी गवर्नमेंट थी, आपके माध्यम से ये मैसेज जाना चाहिए। और जब आरोप लगा रहे हैं जबकि यानी डीसी अप्रूवल दिया सो है, मैं अध्यक्ष नहीं था दो हज़ार इक्कीस में, अध्यक्ष डीसी थे वहां पर, उन्होंने एडमिनिस्ट्रेटर अप्रूवल देके डीसी साहब अप्रूवल दिए, टेंडर हुआ। आपके माध्यम से मालूम होना पड़ता है कि खाली अध्यक्ष का काम अप्रूवल हुए तक रहता है, not is payment. Payment is third party commissioner, वो, वो वहां से पेमेंट हो। और इसका थर्ड पार्टी भी है। थर्ड पार्टी रहने के बाद उन्होंने क्या करे, मशीन रखे एक जगह, बता रही एक जगह। ऑलरेडी उन्होंने जाके दो दिन पहले मशीन देख के आए थे, मगर पूरी बीदर की जनता को झूठ मैसेज देने के लिए और आरोप लगाने के लिए उन्होंने काम किया। और वैसे ही मिनिस्टर साहब के वो आरोप लगाए हैं, वो इतना झूठ बोल के आरोप लगाए हैं। मिनिस्टर साहब ने करेटम में एक सौ छत्तीस करोड़ में एक सौ छत्तीस करोड़ पूरे स्टेट में दिए हैं। वो बाजाबता उसका यानी जियो देता हूं आपको, डिटेल देता हूं, टेंडर्स हुए सो। और बीदर के लिए स्पेशली जहां पे उन्होंने आरोप लगा रहे हैं वहां पे चार करोड़ का टेंडर हुआ, ऑलरेडी जीएम कमीशन को छूट गया है, काम होने वाला है। क्योंकि ये मशीन आने के बाद काम स्ट्रक्चर नहीं बना बोल के मिनिस्टर साहब देखकर रहीम खान साहब चार करोड़ रुपए वहीं पे रखे हैं, टेंडर हुआ है, वर्कआउट हुआ और कंप्लीट काम चालू होने वाला है। और इतने झूठ आरोप लगाकर उन्होंने ये करे हैं कि मैं बता नहीं सकता। और रही बात, जो भी काम होता है थर्ड पार्टी कब होता है आपको पता है कि पूरा मश-, जो भी रहता है थर्ड पार्टी जब मटेरियल सप्लाई होने के बाद थर्ड पार्टी देने के बाद ही कमिश्नर पेमेंट करता है।
और इन्हों थर्ड पार्टी को भी झूठ बताकर लोगों में गुमराह कर रहे हैं और पूरी बीदर सिटी को एक ऐसा मैसेज दे रहे हैं। इन्हों खुद इनके कैरेक्टर क्या है आप लोगों को मालूम है, मगर हम बताना नहीं चाहते क्योंकि आपके माध्यम से पूरे बीदर की जनता को मालूम है। और बहुत सारे डेवलपमेंट में इन्हों इन्वॉल्वमेंट होके बहुत सा तकलीफ दे रहे हैं बहुत दिनों से। कोई किसी किसमें कुछ हो गया, किसमें कुछ हो गया, झूठे आरोप लगा रहे हैं। बस झूठे आरोपों से कुछ नहीं होने वाला। और दो साल से जब से मैं अध्यक्ष बना हूं ये आरोप इनके लग रहे हैं।
ಬೀದರ್ನ ಎಲ್ಲ ಪಂಥಗಳ ಪಾಸ್ಟರ್ಗಳು ಮತ್ತು ನಾಯಕರು ಸೇರಿ ಅತ್ಯಂತದ ಕಾಲದ ಪ್ರಕಟಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದೇ ನವೆಂಬರ್ ಆರು, ಏಳು, ಎಂಟು ಮತ್ತು ಒಂಬತ್ತರಂದು ಪ್ರತಿ ಸಂಜೆ ಐದು ಮೂವತ್ತಕ್ಕೆ ಸೆಂಟ್ ಜೋಸೆಫ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ನಡೆಯಲಿದೆ. ಮುಖ್ಯ ಅತಿಥಿಯಾಗಿ ರೆವರೆಂಡ್ ಡಾಕ್ಟರ್ ಲೂಕ್ ಮೇರಿಪೋ ಆಗಮಿಸಲಿದ್ದಾರೆ. ಪಾಸ್ಟರ್ ರಾಜ್ ಆಂಥೋನಿ ರಾಜ್ ಮತ್ತು ತಂಡದಿಂದ ಸ್ತೋತ್ರ ಮತ್ತು ಆರಾಧನೆ ಕಾರ್ಯಕ್ರಮ ನಡೆಸಲಾಗುತ್ತದೆ. ರಾಷ್ಟ್ರೀಯ ಸಂಯೋಜಕ ಪಾಸ್ಟರ್ ಸ್ಟೀಫನ್ ಗಾಂಧಿ ಅವರ ಉಪಸ್ಥಿತವಿರಲಿದೆ. ಈ ಪ್ರಕಟಣೆಯಲ್ಲಿ ಮುಖ್ಯ ವಿಷಯಗಳಾಗಿ ಸಭೆ ಎತ್ತಿಕೊಳ್ಳುವುದು, ಪ್ರತೀಕಾರದ ದಿನ, ಆರ್ಮಗೆಡೌನ್, ಎಲ್ಲ ಸಂತರುಗಳೊಂದಿಗೆ ಕ್ರಿಸ್ತನ ಎರಡನೇ ಬರುವುದು ತಿಳಿಸಲಾಗುತ್ತದೆ. ಈ ಕಾರ್ಯಕ್ರಮ ಕೇವಲ ಕ್ರೈಸ್ತ ಬಂಧುಗಳಿಗೆ ಮಾತ್ರ ಇರಲಿದೆ. ಎಲ್ಲಾ ಕ್ರೈಸ್ತ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಬೇಕು.
ಅಂತ್ಯದ ಕಾಲದ ಪ್ರಕಟಣೆ ಸಭೆ ಆರು, ಏಳು, ಎಂಟು ಮತ್ತು ಒಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರತಿ ಸಂಜೆ ಐದು ಮೂವತ್ತು ನಿಮಿಷಕ್ಕೆ. ಮುಖ್ಯ ಅತಿಥಿ ರೆವರೆಂಡ್ ಡಾಕ್ಟರ್ ಲೂಕ್ ಮೇರಿಪೋ. ಮುಂಬೈನ ಪಾಸ್ಟರ್ ಆಂಥನಿ ರಾಜ್ ಅವರ ತಂಡದವರಿಂದ ಸ್ತುತಿ ಮತ್ತು ಆರಾಧನೆಯ ಕಾರ್ಯಕ್ರಮ. ರಾಷ್ಟ್ರೀಯ ಸಂಯೋಜಕ ಪಾಸ್ಟರ್ ಸ್ಟೀವನ್ ಗಾಂಧಿ, ಮುಂಬೈ. ಆಯೋಜಿಸಿರುವವರು ಬೀದರಿನ ಎಲ್ಲಾ ಪಂಥಗಳ ಪಾಸ್ಟರ್ಸ್ ಮತ್ತು ಲೀಡರ್ಸ್. ಮುಖ್ಯ ವಿಷಯಗಳು: ಸಭೆ ಎತ್ತಲ್ಪಡುವಿಕೆ, ಪ್ರತೀಕಾರದ ದಿನ, ಅರ್ಮೆಗೆದೋನಿನ ಯುದ್ಧ, ಎಲ್ಲಾ ಸಂತರುಗಳೊಂದೇ ಕ್ರಿಸ್ತನ ಎರಡನೇ ಬರುವುದು. ಸ್ಥಳ Saint Joseph High School ground, Shahapur gate road, Bidar, Karnataka. ಈ ಸಭೆ ಕೇವಲ ಕ್ರೈಸ್ತರಿಗಾಗಿ ಮಾತ್ರ. ಇದು ಕ್ರಿಶ್ಚಿಯನ್ ಜನರಿಗಾಗಿಯೇ ಮಾತ್ರ. ಬನ್ನಿ, ನಾವು ಒಟ್ಟಾಗಿ ಭಾರತಕ್ಕಾಗಿ ಪ್ರಾರ್ಥನೆ ಮಾಡೋಣ.
ಯುವಜನರು ಸಾಮಾಜಿಕ ಮಾಧ್ಯಮ ರೀಲ್ಗಳನ್ನು ಮಾಡುವುದರಲ್ಲಿ ನಿರತರಾಗಬೇಕೆಂದು ಪ್ರಧಾನಿ ನರೇಂದ್ರ ಮೋದಿ ಬಯಸುತ್ತಾರೆ. ಏಕೆಂದರೆ ಇದರಿಂದ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದ ಸಮಸ್ಯೆಗಳಿಂದ ವಿಚಲಿತರಾಗುತ್ತಾರೆ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮಂಗಳವಾರ ಆರೋಪಿಸಿದ್ದಾರೆ. ಬಿಹಾರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಸತತ ರ್ಯಾಲಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಧಾನಿ ಸಾಮಾಜಿಕ ಮಾಧ್ಯಮಗಳ ವ್ಯಸನವನ್ನು ಉತ್ತೇಜಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಮೋದಿಯವರು ನಿಮ್ಮನ್ನು ರೀಲ್ಗಳನ್ನು ಮಾಡುವ, ಇನ್ಸ್ಟಾಗ್ರಾಂ, Facebook ಬಳಸುವ ವ್ಯಸನಿಯನ್ನಾಗಿ ಮಾಡಲು ಬಯಸುತ್ತಾರೆ. ಇದು ಇಪ್ಪತ್ತೊಂದನೇ ಶತಮಾನದ ಹೊಸ ಉತ್ತುಂಗ. ಅವರು ಇಂತಹ ಸನ್ನಿವೇಶವನ್ನು ಬಯಸುತ್ತಾರೆ, ಏಕೆಂದರೆ ಇದರಿಂದ ಯುವಕರು ವಿಚಲಿತರಾಗುತ್ತಾರೆ ಮತ್ತು ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದ ಬಗ್ಗೆ ಅವರ ಸಮಸ್ಯೆಗಳಿಗೆ ತಮ್ಮ ಸರ್ಕಾರವನ್ನು ಹೊಣೆಗಾರರನ್ನಾಗಿ ಮಾಡುವುದಿಲ್ಲ ಎಂದು ದೂರಿದರು. ಬಿಹಾರದಲ್ಲಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಮತ ಕಳ್ಳತನದಲ್ಲಿ ತೊಡಗಿದ್ದಾರೆ, ಏಕೆಂದರೆ ಎನ್ಡಿಎ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವುದಿಲ್ಲ ಎಂಬುದು ಅವರಿಗೆ ತಿಳಿದಿದೆ. ಬಿಹಾರದಲ್ಲಿ ಇಂಡಿಯಾ ಬಣವು ಅಧಿಕಾರಕ್ಕೆ ಬಂದರೆ ಅತ್ಯಂತ ಹಿಂದುಳಿದ, ಸಾಮಾಜಿಕವಾಗಿ ಹಿಂದುಳಿದ ಮತ್ತು ದಲಿತರ ಪರ ಸರ್ಕಾರವಾಗಿರುತ್ತದೆ ಎಂದು ಹೇಳಿದರು. ನಾವು ರಾಜ್ಯವನ್ನು ಉತ್ಪಾದನಾ ಕೇಂದ್ರವನ್ನಾಗಿ ಪರಿವರ್ತಿಸಲು ಬಯಸುತ್ತೇವೆ. ಬಟ್ಟೆ ಮತ್ತು ಮೊಬೈಲ್ ಫೋನ್ಗಳ ಮೇಲೆ ಮೇಡ್ ಇನ್ ಬಿಹಾರ್ ಲೇಬಲ್ಗಳನ್ನು ನೋಡಿ, ಇದರಿಂದ ಚೀನಾ ಕೂಡ ಎದ್ದು ಕುಳಿತು ಗಮನಿಸಬೇಕಾಗುತ್ತದೆ. ಅಲ್ಲದೆ ನಳಂದದಲ್ಲಿ ಅತ್ಯಾಧುನಿಕ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸುವ ಮೂಲಕ ಬಿಹಾರದ ಪ್ರಾಚೀನ ವೈಭವವನ್ನು ಪುನರ್ಜೀವನಗೊಳಿಸುವುದಾಗಿಯೂ ಅವರು ಭರವಸೆ ನೀಡಿದರು.
नरेंद्र मोदी जी आते हैं, कहते हैं, आपसे कहा उन्होंने, मैंने सुना, मित्रों बीजेपी ने आपको डेटा इतने कम दाम पे दिया है कि आप लोग रील देख सकते हो, रील बना सकते हो, आप लोग इंस्टाग्राम पे जा सकते हो, आप लोग Facebook पे जा सकते हो। सबसे पहले जब आप इंस्टाग्राम पे जाते हो, जब आप Facebook पे जाते हो, जब आप मैसेज भेजते हो तो पैसा किसको मिलता है? अदानी को, अंबानी को। और ये मोदी जो कह रहा है कि हमने कम दाम में दिया, ये पूरा का पूरा फायदा फायदा अंबानी और जियो को देने की कोशिश है। दूसरी बात दूसरी बात मैं आपसे पूछता हूं और बिहार के युवाओं से पूछता हूं, क्या आप सोचते हो कि इंस्टाग्राम पे आगे पीछे जाने से, रील देखने से आपके जेब में पैसा आता है? एक रुपया बनता है आपका क्या? दस पंद्रह इन्फ्लुएंसर्स का थोड़ा सा पैसा बनता है, मगर आम जनता के हाथ कुछ नहीं आता। आपका टाइम जाया होता है। हम चाहते हैं कि आपको रोजगार मिले। और ये जो नरेंद्र मोदी जी आपको झूठ बोल रहे हैं कि मैंने आपके लिए ये किया, मैंने आपके लिए वो किया, कुछ नहीं किया आपके लिए, अदानी अंबानी के लिए किया, अंबानी के लिए, जियो के लिए वो करते हैं।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.